ಸಿಲಿಂಡರ್ ಸ್ಫೋಟಕ್ಕೆ ಮನೆ ಛಿದ್ರ ಛಿದ್ರ, ಮೂವರ ಸ್ಥಿತಿ ಗಂಭೀರ. ಚಿಕ್ಕಬಳ್ಳಾಪುರದಲ್ಲಿ ಇಂದು ಬೆಳಗ್ಗೆ ನಡೆದ ಘಟನೆ. ಗ್ಯಾಸ್ ಸಿಲಿಂಡರ್ ಸೋರಿಕೆಯಾಗಿ ಏಕಾಏಕಿಯಾಗಿ ಬೆಂಕಿ ಹೊತ್ತಿಕೊಂಡ ಪರಿಣಾಮ ಮೂವರು ಗಂಭೀರವಾಗಿ ಗಾಯಗೊಂಡ ಘಟನೆ ಚಿಕ್ಕಬಳ್ಳಾಪುರದ ಮುನ್ಸಿಪಲ್ ಕಾಲೇಜಿನ ಮುಂಭಾಗ ನಡೆದಿದೆ. ನಗರದ ಫರ್ಜಾನಾ ಎಂಬುವರ ಮನೆಯಲ್ಲಿ ಈ ಘಟನೆ ನಡೆದಿದೆ. ಮನೆ ಮಾಲೀಕರಾದ ಫರ್ಜಾನಾ ಕೆಲಸಕ್ಕೆ ತೆರಳಿದ್ದ ವೇಳೆ ಅವರ ಮಗ ರಫೀಕ್ ಹಾಗೂ ಮಗಳು ಹರ್ಷಿಯಾ ಬಾನು ಮನೆಯಲ್ಲಿದ್ದರು. ಈ ವೇಳೆ ಮನೆಯಿಂದ ಗ್ಯಾಸ್ ವಾಸನೆ ಬರುತ್ತಿದೆ ಎಂದು ಪಕ್ಕದ ಮನೆಯ ಹೇಮಾವತಿ ಎಂಬಾಕೆ ಬಂದಿದ್ದಾಳೆ. ಈ ವೇಳೆ ತಕ್ಷಣ ಬೆಂಕಿ ಹೊತ್ತಿಕೊಂಡಿದ್ದು ಸ್ಫೋಟ ಸಂಭವಿಸಿದೆ. ಘಟನೆಯಲ್ಲಿ ಮೂವರು ಸಹ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಮೂವರಿಗೂ ಶೇಕಡಾ ಮೂವತ್ತೈದರಿಂದ ನಲವತ್ತರಷ್ಟು ಸುಟ್ಟು ಗಾಯಗಳಾಗಿದ್ದು ಅವರಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಲಾಗಿದೆ. ಬಳಿಕ ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಘಟನೆಯಲ್ಲಿ ಮನೆಯಲ್ಲಿದ್ದ ಪಾತ್ರೆ ಹಾಗೂ ಸಾಮಾನುಗಳು ಎಲ್ಲವೂ ಚೆಲ್ಲಾಪಿಲ್ಲಿಯಾಗಿವೆ. ಮನೆಯ ಮೇಲಿನ ತಗಡಿನ ಶೀಟ್ಗಳು ಹಾರಿ ಹೋಗಿವೆ. ಹಿಂಬದಿಯ ಮನೆಯ ಎರಡು ಬೈಕ್ಗಳು ಹಾನಿಗೆ ಒಳಗಾಗಿವೆ.
ಕುಕ್ಕರೇ ಅದು ಬ- ಬಿತ್ತಲ್ವಾ ಜೋರಾಗಿ, ಆ ಇಟ್ಟಿಗೆಗಳೆಲ್ಲ ಬಿದ್ದಿರೋದು ಈ ಕಡೆ ಬಾ.
ಹಾಂ,
ಕುಕ್ಕರ್ ನೋಡ
ನಮ್ಮ ಕಾಲೇಜ್ ಬಿಲ್ಡಿಂಗ್ ಶೇಕ್ ಆಯ್ತು ಸರ್.
ಬಾಕ್ಸ್ ಕೊಡಿ ಸುಡೆ ఏమో గాజేమో కిటికీ.
ಇಲ್ಲ, ಕಿಟಕಿ ಗಾಜು ಸರ್ ಇದು, ಕಿಟಕಿ ಕಿಟಕಿ ಗಾಜು, ಕಿಟಕಿ ಗಾಜು ಅದು. ಲೈಟ್ ಹಾಕಿದ್ದಾರೆ ಸರ್.
ಹಾ.
ಈಗ ಲೈಟ್ ಹಾಕ್ಬೇಕಾದಾಗತ್ತೆ ಇತ್ತು. ಮೋಸ್ಟ್ಲಿ ಲೈಟ್ ಹಾಕಿದಾಗ ಏನಾದ್ರು ಬ್ಲಾಸ್ಟ್ ಆಗಿದೆಯಾ
ಇಲ್ಲ ಇಲ್ಲ ಇಲ್ಲ.
ನೋಡಿ. ಕುಕ್ಕರ್ದು ಇದು ಮುಚ್ಚಳ, ಇದು ಹಾರಿದೆ, ಹಾರಿ ಕೆಳಗೆ ಬಿದ್ದಿದೆ. ಇಲ್ಲ, ಅದೇನಾ ಅಲ್ಲೊಂದು ಅದು ಅದೊಂದು ಇದೆಯಲ್ಲ ಸ್ಟಾಪರ್ ಇರುವಂಥದ್ದು.
ಏಯ್, ಎಲ್ಲ ಫೋನ್ ಬಿಡಿ ಸರ್, ಇದಕ್ಕೆ ಬಿದ್ದಿರೋದು ಶಬ್ದ ಬಂದಿದೆ.
ಈ ಬಾಗಿಲು ಗೀಗ್ಲೆಲ್ಲ ಹಾರೋಗಿದೆ, ಬಾಗಿಲೆಲ್ಲ ಹಾರ್ಬಿಟ್ಟಿದೆ ಕ್ಲೀನಾಗಿ.
ಹೊರಗಡೆ ಬಂದಾಗ ಅಲ್ಲಿ ನೋಡಿದ್ರೆ ಒಂದು ಸಣ್ಣ ಮಗು, ಒಂದು ನಾಲ್ಕೈದು ವರ್ಷ ಇರುತ್ತೆ.